ಕಾಂಗ್ರೆಸ್ ಬಹಳ ದೊಡ್ಡ ಬದಲಾವಣೆಗೆ ತಯಾರಾಗ್ತಾ ಇದೆ. ಈ ಇಡೀ ವರ್ಷವನ್ನ ಸಂಘಟನಾತ್ಮಕ ಬಲ ಹೆಚ್ಚಿಸಿಕೊಳ್ಳೋದಕ್ಕೆ ಮೀಸಲಿಡೋಕೆ ಕಾಂಗ್ರೆಸ್ ನಿರ್ಧರಿಸಿದೆ. ಎರಡ್ ಸಾವಿರದ ಇಪ್ಪತ್ತೈದನ್ನ ಪಕ್ಷದ ಸಾಂಸ್ಥಿಕ ಪುನರ್ರಚನೆ ವರ್ಷ ಅಂತ ಕರೆಯಲಾಗಿದೆ. ಕಾಂಗ್ರೆಸ್ ಬಲಗೊಳ್ಬೇಕಿರೋದು ದೆಹಲಿಯ CWC ಮಟ್ಟದಲ್ಲ, ಬದಲಿಗೆ ತಳಮಟ್ಟದಲ್ಲಿ ಅನ್ನೋದು ನಾಯಕತ್ವಕ್ಕೆ ಮನವರಿಕೆಯಾಗಿದೆ. ಜಿಲ್ಲಾ, ತಾಲೂಕು ಮಟ್ಟದಲ್ಲಿ ಕಾಂಗ್ರೆಸ್ ಪ್ರಬಲವಾಗಬೇಕು ಮತ್ತು ಹೆಚ್ಚಿನ ಅಧಿಕಾರದೊಂದಿಗೆ ಕೆಲಸ ಮಾಡೋಕೆ ಶಕ್ತವಾಗಬೇಕು ಅನ್ನೋದನ್ನ ದೆಹಲಿ ನಾಯಕತ್ವ ಕಂಡುಕೊಂಡಿದೆ ಅನ್ನೋದೇ ಒಂದು ಮಹತ್ವದ ವಿಚಾರ. ಹಾಗಾದ್ರೆ ಕಾಂಗ್ರೆಸ್ ಬಲವರ್ಧನೆ ವಿಷಯವಾಗಿ ಗುಜರಾತ್ನ ಸಾಬರ್ಮತಿ ನದಿ ದಂಡೆಯಲ್ಲಿ ನಡೆದ ಎಐಸಿಸಿ ಅಧಿವೇಶನ ಏನೇನ್ ಚರ್ಚೆ ಮಾಡಿದೆ, ಸಂಘಟನೆ ಮತ್ತು ರಾಜಕೀಯ ನಿಲುವಿನ ಬಗ್ಗೆ ಅದು ಕಂಡುಕೊಂಡ ಸ್ಪಷ್ಟತೆಗಳೇನು, ನಾಯಕತ್ವವನ್ನ ನಿರ್ಧರಿಸುವ ಹಂತ ನಿಷ್ಪಕ್ಷಪಾತವಾಗಿರಬೇಕು ಅನ್ನೋ ನಿಟ್ಟಿನಲ್ಲಿ ಅದು ಹಾಕಿರುವ ರೂಪುರೇಷೆಗಳೇನು ಮತ್ತು ಇವೆಲ್ಲವೂ ಅತ್ಯಂತ ಕೆಳ ಹಂತದಿಂದ ಕಾಂಗ್ರೆಸ್ ಅನ್ನ ಭದ್ರಗೊಳಿಸೋಕೆ ಮತ್ತು ಬಲಪಡಿಸೋಕೆ ಎಷ್ಟರ ಮಟ್ಟಿಗೆ ನೆರವಾಗಬಹುದು. ಸೋಲುತ್ತಲೇ ಕುಗ್ಗಿ ಹೋಗಿರುವ ಹೊತ್ತಿನಲ್ಲಿ ಮುಂದಿನ ಚುನಾವಣೆಗಳನ್ನ ಸಮರ್ಥವಾಗಿ ಎದುರಿಸೋಕೆ ಈಗಿನ ಕಸರತ್ತು ಕಾಂಗ್ರೆಸ್ನ ಕೈ ಹಿಡಿಬೋದಾ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಅದು ಸಾವಿರದ ಒಂಬೈನೂರ ಐವತ್ತೆರಡರ ಜನವರಿ ಮೂವತ್ತೊಂದು. ಮೊದಲ ಸಾರ್ವತ್ರಿಕ ಚುನಾವಣೆಗಳು ಮುಗಿಯೋ ಮೊದಲೇ ಜವಾಹರ್ಲಾಲ್ ನೆಹರು ಅವರು ಪ್ರಾಥಮಿಕ ಮೌಲ್ಯಮಾಪನ ಮಾಡಿ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಗೆ ಕಳಿಸಿದ್ರು. ಕಾಂಗ್ರೆಸ್ ಭಾರಿ ಬಹುಮತದಿಂದ ಗೆಲ್ತಿದೆ ಅನ್ನೋದು ಸ್ಪಷ್ಟವಾಗಿದ್ರು ಅವರ ಟಿಪ್ಪಣಿಯಲ್ಲಿ ಸ್ವಯಂ ಶ್ಲಾಘನೆ ಏನೂ ಇರಲಿಲ್ಲ. ಬದಲಾಗಿ ಅವರು ದೌರ್ಬಲ್ಯಗಳನ್ನ ಸ್ಪಷ್ಟವಾಗಿ ಎತ್ತಿ ತೋರಿಸಿದ್ರು ಮತ್ತು ತಕ್ಷಣದ ಪರಿಹಾರ ಕ್ರಮಗಳ ಅಗತ್ಯವನ್ನ ಪ್ರತಿಪಾದಿಸಿದ್ರು. ಅದರಲ್ಲಿ ಅವರು ಬರೆದಿದ್ದ ಒಂದು ಮಾತನ್ನ ಉಲ್ಲೇಖ ಮಾಡಬೇಕು. ಕಾಂಗ್ರೆಸ್ ಸಂಘಟನೆ ಜನರೊಂದಿಗೆ ಸಂಪರ್ಕ ಕಳೆದುಕೊಂಡಿದೆ ಅಂತ ಆಗಾಗ ಹೇಳಲಾಗುತ್ತೆ. ಚುನಾವಣೆ ಇದನ್ನ ಅನೇಕ ಕಡೆಗಳಲ್ಲಿ ಸಾಬೀತುಪಡಿಸಿದೆ. ವಾಸ್ತವವಾಗಿ ಇಂದಿನ ಸಂಘಟನೆಯ ರಚನೆಯೇ ಜನರಿಂದ ಪಕ್ಷ ದೂರವಾಗ್ತಿರೋದಕ್ಕೆ ಕಾರಣ. ನಾವು ಉನ್ನತ ಸಮಿತಿಗಳನ್ನಷ್ಟೇ ಗಮನಿಸ್ತೀವಿ, ಮುಖ್ಯವಾಗಿ ಪ್ರದೇಶ ಸಮಿತಿಗಳು ಮತ್ತು ಸ್ವಲ್ಪ ಮಟ್ಟಿಗೆ ಜಿಲ್ಲಾ ಸಮಿತಿಗಳ ಮೂಲಕ ಕೆಲಸ ಮಾಡ್ತೀವಿ. ತಾಲೂಕು ಸಮಿತಿಗಳು ಕೂಡ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡುವುದು ಸಾಧ್ಯವಿದೆ ಅಂತ ನೆಹರು ಹೇಳಿದ್ರು. ತಾಲೂಕು ಘಟಕ ಕೂಡ ಸರಿಯಾದ ಕೆಲಸಕ್ಕೆ ಬಹಳ ಮುಖ್ಯ. ಈ ಘಟಕ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಹಳ್ಳಿಗಳನ್ನ ಒಳಗೊಂಡಿರುವ ಒಂದು ಘಟಕಕ್ಕಿಂತ ದೊಡ್ಡದಾಗಿರಬಾರದು. ಯುಪಿಯಲ್ಲಿ ಈ ರೀತಿಯ ಮಂಡಲ ಸಮಿತಿಗಳು ಇದ್ವು ಮತ್ತು ಅವು ಬಹಳ ಯಶಸ್ವಿಯಾಗಿವೆ. ಅವುಗಳನ್ನ ಯಾಕೆ ರದ್ದುಪಡಿಸಲಾಯಿತು ಅಂತ ನನಗೆ ತಿಳಿದಿಲ್ಲ. ಆದ್ರೆ ಇದರಿಂದಾಗಿ ಯುಪಿಯಲ್ಲಿ ಕಾಂಗ್ರೆಸ್ಗೆ ತೀವ್ರವಾಗಿ ಘಾಸಿಯಾಯಿತು ಮತ್ತು ಪಕ್ಷ ದುರ್ಬಲಗೊಂಡಿತು ಅನ್ನೋದು ನನಗೆ ಖಚಿತವಾಗಿದೆ ಅಂತ ಉದಾಹರಣೆಯೊಂದಿಗೆ ಅವರು ವಿವರಿಸಿದ್ರು. ಸಂಘಟನೆಯಲ್ಲಿ ತಳಮಟ್ಟ ಶಕ್ತವಾಗಿರಬೇಕಾದ ಅಗತ್ಯವನ್ನ ಅವರು ಅವತ್ತೇ ಗುರುತಿಸಿದ್ರು. ಈಗ ಎಪ್ಪತ್ಮೂರು ವರ್ಷಗಳ ಬಳಿಕ ಸಂಘಟನಾತ್ಮಕವಾಗಿ ಬಲಗೊಳ್ಳೋಕೆ ಅದೇ ನೆಹರು ದೃಷ್ಟಿಕೋನವೇ ನೆರವಾದೀತು ಅಂತ ಕಾಂಗ್ರೆಸ್ ನಂಬ್ತಾ ಇದೆ. ಹಾಗಾದ್ರೆ ನೂರ ಮೂವತ್ತೊಂಬತ್ತು ವರ್ಷಗಳಷ್ಟು ಹಳೆಯ ಪಕ್ಷ ಮತ್ತೊಮ್ಮೆ ಮೈ ಕೊಡವಿ ಮೇಲೇಳಲಿದೆಯಾ? ಪೂರ್ತಿಯಾಗಿ ಹೊಸ ರೂಪ ಮತ್ತು ಚೈತನ್ಯದೊಂದಿಗೆ ಅದು ಚುನಾವಣೆಗಾಗಿ ಸಜ್ಜಾಗಲಿದೆಯಾ? ಕಳೆದ ವಾರ ಅಹಮದಾಬಾದ್ನಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಹೊಸ ಸಂಕಲ್ಪಗಳನ್ನ ಮಾಡಲಾಗಿದೆ. ಅಲ್ಲಿ ಕಾಂಗ್ರೆಸ್ನ ಅಜೆಂಡಾಗಳು ಏನಿದ್ವು ಅಂತ ಪಟ್ಟಿ ಮಾಡೋದಾದ್ರೆ, ಮೊದಲನೇದಾಗಿ ಮೈತ್ರಿ ನಿರ್ವಹಣೆ, ಎರಡನೇದು ಸಂಘಟನೆಯ ಪುನರ್ರಚನೆ, ಮೂರನೇದು ಚುನಾವಣಾ ತಯಾರಿ, ನಾಲ್ಕನೇದು ವಕ್ಫ್ ಕಾಯ್ದೆಯನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋದು, ಐದನೇದು ಗುಜರಾತ್ ಚುನಾವಣೆಗಾಗಿ ದೊಡ್ಡ ಮಟ್ಟದ ಸಿದ್ಧತೆ. ಪಕ್ಷವನ್ನ ಸಂಘಟನಾತ್ಮಕವಾಗಿ ಬಲಪಡಿಸೋದನ್ನ ಪ್ರಬಲವಾಗಿಯೇ ಪ್ರತಿಪಾದಿಸಲಾಗಿದೆ. ಪಕ್ಷವನ್ನ ತಳಮಟ್ಟದಿಂದ ಮರು ಸಂಘಟನೆ ಮಾಡೋಕೆ ಕಾಂಗ್ರೆಸ್ ನಾಯಕರು ತೀರ್ಮಾನಿಸಿದ್ದಾರೆ. ಅಲ್ಲದೆ ಪಕ್ಷದ ಜಿಲ್ಲಾ ಘಟಕಗಳ ಬಲವರ್ಧನೆ ಮತ್ತು ಅಧ್ಯಕ್ಷರಿಗೆ ಹೆಚ್ಚಿನ ಅಧಿಕಾರ ನೀಡುವ ಬಗ್ಗೆ ಒಲವು ವ್ಯಕ್ತವಾಗಿದೆ. ಮರು ಸಂಘಟನೆ ಹಾಗೂ ಜಿಲ್ಲಾಧ್ಯಕ್ಷರಿಗೆ ಹೆಚ್ಚಿನ ಹೊಣೆಗಾರಿಕೆಯನ್ನ ನೀಡೋದ್ರ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆಯಾಗಿದೆ. ಈ ಅಧಿವೇಶನಕ್ಕೂ ಮೊದಲು ಎರಡು ಮಹತ್ವದ ಬೆಳವಣಿಗೆಗಳು ಪಕ್ಷದೊಳಗೆ ನಡೆದವು. ಅದರಲ್ಲಿ ಮೊದಲನೇದಾಗಿ ಫೆಬ್ರವರಿಯಲ್ಲಿ ಕೆಲ ಯುವ ಮತ್ತು ಅನುಭವಿ ನಾಯಕರನ್ನ ಪಕ್ಷ ಸಂಘಟನೆಗೆ ನಿಯೋಜನೆ ಮಾಡಲಾಯಿತು. ಕೆಲವರನ್ನ ಕೈ ಬಿಡುವ ಮೂಲಕ ಸಂಘಟನೆ ಹೊಣೆಯನ್ನ ಯಾರೂ ಹಗುರವಾಗಿ ತೆಗೆದುಕೊಳ್ಳುವಂತಿಲ್ಲ ಅನ್ನೋ ಸಂದೇಶ ರವಾನಿಸಲಾಯಿತು. ಪುನರ್ರಚನೆ ಮಾಡಿದ ನಂತರ ನಿಯೋಜಿತರಾದ ಪದಾಧಿಕಾರಿಗಳಲ್ಲಿ ಹೆಚ್ಚಿನವರು ಒಬಿಸಿ, ಎಸ್ಸಿ, ಎಸ್ಟಿ ಮತ್ತು ಅಲ್ಪಸಂಖ್ಯಾತ ಸಮುದಾಯದವರಾಗಿದ್ದಾರೆ. ಹಾಗೇನೆ ಪ್ರಬಲ ಜಾತಿಗಳ ನಾಯಕರಿಗೂ ಸ್ಥಾನ ನೀಡಲಾಗಿದೆ. ಇನ್ನು ಎರಡನೇ ಬೆಳವಣಿಗೆ ಅಂತಂದ್ರೆ ಮಾರ್ಚ್ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಏಪ್ರಿಲ್ ಮೂರರಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಂದ್ರೆ ಡಿಸಿಸಿ ಅಧ್ಯಕ್ಷರುಗಳ ಜೊತೆ ಮೂರು ಸುತ್ತಿನ ಚರ್ಚೆಯನ್ನ ನಡೆಸಲಾಯಿತು. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಮಹತ್ವದ ಸಂವಾದ ನಡೆಸಿದ್ರು. ನೇರವಾಗಿ ಜಿಲ್ಲಾ ಘಟಕಗಳ ಮುಖ್ಯಸ್ಥರಿಂದಲೇ ಕಾಂಗ್ರೆಸ್ನ ವಾಸ್ತವತೆ ಬಗ್ಗೆ ತಿಳಿದುಕೊಳ್ಳೋದು ಮತ್ತು ಜಿಲ್ಲಾ ಘಟಕಗಳಿಗೆ ಆದ್ಯತೆ ನೀಡಿ ಸಂಘಟನಾತ್ಮಕವಾಗಿ ಅವುಗಳಿಗೆ ಶಕ್ತಿ ತುಂಬೋದು ಸಭೆಯ ಉದ್ದೇಶ ಆಗಿತ್ತು. ದೇಶದ ಏಳ್ನೂರ ಐವತ್ತಕ್ಕೂ ಹೆಚ್ಚು ಜಿಲ್ಲಾ ಘಟಕಗಳ ಮುಖ್ಯಸ್ಥರೊಡನೆ ಸುಮಾರು ಇನ್ನೂರೈವತ್ತು ಮಂದಿಯ ಬ್ಯಾಚ್ಗಳಲ್ಲಿ ಈ ಚರ್ಚೆಯನ್ನ ನಡೆಸಲಾಯಿತು. ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಮತ್ತು ಗುಜರಾತ್ನಂತಹ ದೊಡ್ಡ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪುನರುಜ್ಜೀವನಗೊಳ್ಳುವ ನಿಟ್ಟಿನಲ್ಲೂ ಇದು ಮಹತ್ವದ್ದಾಗಿತ್ತು. ಎರಡ್ ಸಾವಿರದ ಒಂಬತ್ತರ ಲೋಕಸಭೆ ಚುನಾವಣೆಗೆ ಮುಂಚೆ ನಡೆದ ಸಮ್ಮೇಳನದಲ್ಲಿ ಡಿಸಿಸಿ ಮತ್ತು ಬ್ಲಾಕ್ ಅಧ್ಯಕ್ಷರು ಕೂಡ ಪಾಲ್ಗೊಂಡಿದ್ರು. ಅದಾದ ಹದಿನೈದು ವರ್ಷಗಳ ನಂತರ ಈಗ ಮತ್ತೊಮ್ಮೆ ಡಿಸಿಸಿ ಅಧ್ಯಕ್ಷರುಗಳ ಜೊತೆ ಸಭೆ ನಡೆಯಿತು. ಜಿಲ್ಲಾ ಘಟಕಗಳನ್ನ ಹೇಗೆ ಸಬಲೀಕರಣಗೊಳಿಸೋದು ಮತ್ತು ಅವುಗಳನ್ನ ಸಂಘಟನೆಯ ಕೇಂದ್ರ ಬಿಂದುವನ್ನಾಗಿ ಹೇಗೆ ಮಾಡೋದು ಅನ್ನೋದರ ಕುರಿತು ಇಡೀ ಚರ್ಚೆಯ ಗಮನ ಇತ್ತು. ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಐವರು ಸದಸ್ಯರ ಸಮಿತಿಯನ್ನ ರಚಿಸೋಕೆ ಕಾಂಗ್ರೆಸ್ ಆಂತರಿಕ ಸಮಿತಿ ಪ್ರಸ್ತಾಪಿಸಿದೆ. ದೇಶಾದ್ಯಂತ ಏಳ್ನೂರ ಐವತ್ತಕ್ಕೂ ಹೆಚ್ಚು ಅಂತಹ ಸಮಿತಿಗಳು ಇನ್ಮುಂದೆ ಆಯಾ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ಆಯ್ಕೆ ಹೊಣೆಯನ್ನ ನಿಭಾಯಿಸುತ್ತೆ. ಈ ಪ್ರಸ್ತಾಪದ ಪ್ರಕಾರ ಡಿಸಿಸಿಗಳು ಮತ್ತು ಅದರ ಅಧ್ಯಕ್ಷರನ್ನ ಕಾಂಗ್ರೆಸ್ ಸಾಂಸ್ಥಿಕ ರಚನೆಯ ಮೂಲವಾಗಿ ಬಲಪಡಿಸುವ ಮತ್ತು ಸಬಲೀಕರಣಗೊಳಿಸುವುದು ಗುರಿಯಾಗಿದೆ. ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳಿಗೆ ಪಕ್ಷದ ಅಭ್ಯರ್ಥಿಗಳನ್ನ ಅಂತಿಮಗೊಳಿಸುವಲ್ಲಿ ತಮ್ಮ ಅಭಿಪ್ರಾಯ ನೀಡೋಕೆ ಈ ಜಿಲ್ಲಾ ಘಟಕಗಳ ಮುಖ್ಯಸ್ಥರನ್ನ ಪಕ್ಷದ ಕೇಂದ್ರ ಚುನಾವಣಾ ಸಮಿತಿ ಅಂದ್ರೆ ಸಿಇಸಿ ಸಭೆಗೆ ಆಹ್ವಾನಿತರನ್ನಾಗಿ ಮಾಡುವ ಪ್ರಸ್ತಾಪವೂ ಇದೆ. ಡಿಸಿಸಿ ಅಧ್ಯಕ್ಷರನ್ನ ಆಯ್ಕೆ ಮಾಡುವ ಪ್ರಕ್ರಿಯೆ ಅವರ ಸಂಘಟನಾತ್ಮಕ ತಾಕತ್ತನ್ನ ಆಧರಿಸಿರ್ಬೇಕೇ ಅಥವಾ ಸಂದರ್ಶನ ಆಧಾರಿತವಾಗಿರಬೇಕೇ ಅನ್ನೋದರ ಚರ್ಚೆನೂ ಆಗಿದೆ. ಡಿಸಿಸಿ ಅಧ್ಯಕ್ಷರು ಪಕ್ಷದ ಕೆಲಸದ ಮೇಲೆ ಸಂಪೂರ್ಣವಾಗಿ ಗಮನ ಹರಿಸಬೇಕು ಮತ್ತು ಇದಕ್ಕಾಗಿ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸುವಂತಿಲ್ಲ. ಆದರೂ ರಾಜ್ಯಸಭೆ, ವಿಧಾನ ಪರಿಷತ್ತುಗಳಿಗೆ ನಾಮನಿರ್ದೇಶನಗಳು ಮತ್ತು ಸರ್ಕಾರಿ ಮಂಡಳಿಗಳು, ಆಯೋಗಗಳಲ್ಲಿ ಸ್ಥಾನಗಳಂತಹ ಅವಕಾಶಗಳನ್ನು ನೀಡಬಹುದು ಅಂತ ಹೇಳಲಾಗಿದೆ. ಆದರೆ ಅದು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇದೆಯಾ ಇಲ್ವಾ ಅನ್ನೋದನ್ನ ಅವಲಂಬಿಸಿರುತ್ತೆ.
ಡಿಸಿಸಿ ಅಧ್ಯಕ್ಷರಲ್ಲಿ ಸಾಮಾಜಿಕ, ಲಿಂಗ, ಪೀಳಿಗೆಯ ಕೋಟವನ್ನ ಸೇರಿಸುವ ಸಲಹೆಗಳಿದ್ರೂ ಡಿಸಿಸಿ ಅಧ್ಯಕ್ಷರ ಆಯ್ಕೆ ಜಿಲ್ಲೆಗಳ ಸಾಮಾಜಿಕ ಪ್ರೊಫೈಲ್ ಮತ್ತು ಪಕ್ಷದ ಸಾಮಾಜಿಕ ನೆಲೆಗಳಿಗೆ ಹೊಂದಿಕೆ ಆಗಬೇಕಾಗಿರೋದ್ರಿಂದ ಅದನ್ನ ಯಾಂತ್ರಿಕವಾಗಿ ಮಾಡೋಕೆ ಸಾಧ್ಯವಿಲ್ಲ ಅನ್ನೋ ಬಗ್ಗೆನೂ ಚರ್ಚೆ ಆಗಿದೆ. ಡಿಸಿಸಿ ಅಧ್ಯಕ್ಷರನ್ನ ಆಯ್ಕೆ ಮಾಡೋಕೆ ಪ್ರಸ್ತಾವಿತ ಸಮಿತಿಗಳನ್ನ ಆಯಾ ಪಿಸಿಸಿಗಳು ರಚಿಸುತ್ತೆ. ಎಐಸಿಸಿ ಅಧ್ಯಕ್ಷರು ಡಿಸಿಸಿ ಮುಖ್ಯಸ್ಥರನ್ನ ನೇರವಾಗಿ ನಾಮನಿರ್ದೇಶನ ಮಾಡುವ ಪ್ರಸ್ತುತ ವ್ಯವಸ್ಥೆ ಬದಲಾಗಬಹುದು ಅಂತ ಹೇಳಲಾಗಿದೆ. ಇದರಿಂದ ಮೂಲಭೂತವಾಗಿ ಹೈಕಮಾಂಡ್ ದೆಹಲಿಯಿಂದ ನೇಮಕಾತಿ ಪ್ರಕ್ರಿಯೆ ವಹಿಸಿಕೊಂಡಾಗ ಉದ್ಭವಿಸುವ ಸಮಸ್ಯೆಗಳು ಇಲ್ಲವಾಗಲಿವೆ. ಜಿಲ್ಲಾ ಕಾಂಗ್ರೆಸ್ ಸಮಿತಿಗಳ ಸಬಲೀಕರಣ ಮತ್ತು ಅವುಗಳನ್ನ ಪಕ್ಷದ ಚಟುವಟಿಕೆಗಳ ನಿಜವಾದ ಕೇಂದ್ರವನ್ನಾಗಿ ಮಾಡುವ ಯೋಜನೆ ಇದು. ಪಕ್ಷದಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ರಚನೆಯನ್ನ ವಿಕೇಂದ್ರೀಕರಿಸುವ ಮೊದಲ ಹೆಜ್ಜೆ ಇದಾಗಲಿದೆ. ಕೇರಳ ಮತ್ತು ಕರ್ನಾಟಕ ಸೇರಿದಂತೆ ಹಲವಾರು ರಾಜ್ಯಗಳಲ್ಲಿ ಡಿಸಿಸಿಗಳನ್ನ ಪುನರ್ರಚಿಸೋಕೆ ಮತ್ತು ಹೊಸ ಜಿಲ್ಲಾಧ್ಯಕ್ಷರನ್ನ ನೇಮಿಸೋಕೆ ಯೋಜನೆಗಳಿವೆ. ಹರಿಯಾಣದಂತಹ ರಾಜ್ಯಗಳಲ್ಲಿ ಒಂದು ದಶಕಕ್ಕೂ ಹೆಚ್ಚು ಕಾಲದಿಂದ ಯಾವುದೇ ಜಿಲ್ಲಾ ಮತ್ತು ಬ್ಲಾಕ್ ಸಮಿತಿಗಳಿಲ್ಲ. ಜಿಲ್ಲಾ ಮತ್ತು ಬ್ಲಾಕ್ ಅಧ್ಯಕ್ಷರ ಕೊನೆಯ ಸಮ್ಮೇಳನ ಕೂಡ ಪಕ್ಷದ ಪಾಲಿಗೆ ಉತ್ತಮ ಫಲಿತಾಂಶಗಳನ್ನ ಕೊಟ್ಟಿತ್ತು. ಯುಪಿಎ ಅಧಿಕಾರಕ್ಕೆ ಮರಳುವಂತೆ ನೋಡ್ಕೊಳ್ಳೋಕೆ ತಳಮಟ್ಟದ ನಾಯಕರನ್ನ ಪ್ರೇರೇಪಿಸಿತ್ತು. ಸಾವಿರದ ಒಂಬೈನೂರ ಅರವತ್ತೇಳರವರೆಗೆ ಪಕ್ಷದಲ್ಲಿ ಜಿಲ್ಲಾ ಸಮಿತಿಗಳು ದೊಡ್ಡ ಪಾತ್ರವನ್ನ ಹೊಂದಿದ್ವು. ಈಗ ಮತ್ತೆ ನಾಯಕತ್ವ ತನ್ನ ಬೇರುಗಳಿಗೆ ಹಿಂತಿರುಗೋಕೆ ಬಯಸ್ತಾ ಇದೆ. ಡಿಸಿಸಿಗಳು ಸೂಚಿಸಿದ ಒಂದೇ ಹೆಸರನ್ನ ಈ ಹಿಂದೆ ಕೇಂದ್ರ ಚುನಾವಣಾ ಸಮಿತಿ ಯಾವುದೇ ಬದಲಾವಣೆ ಇಲ್ಲದೆ ಅನುಮೋದಿಸಿದ್ದ ಉದಾಹರಣೆಯೂ ಇದೆ ಅನ್ನೋದನ್ನ ನಾಯಕರು ನೆನಪು ಮಾಡ್ಕೊಳ್ತಾರೆ. ಜಿಲ್ಲಾ ಸಮಿತಿಗಳು ಹಿಂದಿನ ವೈಭವವನ್ನ ಮರಳಿ ಪಡಿಬೇಕು ಅಂತ ಪಕ್ಷದ ಕೇಂದ್ರ ನಾಯಕತ್ವ ಈಗ ಬಯಸ್ತಿದೆ ಅನ್ನೋದು ನಿಜ. ಇದರೊಂದಿಗೆ ಜಿಲ್ಲಾಧ್ಯಕ್ಷರು ಪಕ್ಷದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಪ್ರಸ್ತುತ ರಾಜಕೀಯ ಪರಿಸ್ಥಿತಿಯಲ್ಲಿ ಬಿಜೆಪಿ ವಿರುದ್ಧದ ಹೋರಾಟದಲ್ಲಿ ದೆಹಲಿ ಕೇಂದ್ರಿತ ನಿರ್ಧಾರ ಪ್ರಕ್ರಿಯೆ ಕೆಲಸಕ್ಕೆ ಬರ್ತಿಲ್ಲ ಅನ್ನೋದು ನಾಯಕರ ಮನಸ್ಸಿಗೆ ಬಂದಿದೆ. ವಿಕೇಂದ್ರೀಕರಣದ ಅಗತ್ಯವಿದೆ ಮತ್ತು ಹೆಚ್ಚಿನ ತಳಮಟ್ಟದ ಭಾಗವಹಿಸುವಿಕೆಯ ಅಗತ್ಯವಿದೆ ಮತ್ತು ಕಾರ್ಯತಂತ್ರವನ್ನ ಪುನಃ ರೂಪಿಸೋಕೆ ಜಿಲ್ಲಾಧ್ಯಕ್ಷರನ್ನ ನೇಮಿಸುವ ವಿಧಾನ ಮತ್ತು ಸಮಿತಿಗೆ ಹೆಚ್ಚಿನ ಸಾಂಸ್ಥಿಕ ಜವಾಬ್ದಾರಿಗಳನ್ನ ನೀಡಬೇಕಿದೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಮೊದಲಿಗಿಂತ ಹೆಚ್ಚು ಸಬಲರನ್ನಾಗಿ ಮಾಡೋದು ಈಗ ಕಾಂಗ್ರೆಸ್ನ ಉದ್ದೇಶ ಆಗಿದೆ. ಹಳ್ಳಿಗಳು, ವಿಭಾಗಗಳು ಮತ್ತು ಬೂತ್ಗಳಲ್ಲಿ ಪಕ್ಷದ ವ್ಯಾಪ್ತಿಯನ್ನು ವಿಸ್ತರಿಸೋದು ಇಂತಹ ಕ್ರಮದ ಗುರಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಉದ್ದಕ್ಕೂ ಕಾಂಗ್ರೆಸ್ ತನ್ನ ಕಾರ್ಯಕರ್ತರನ್ನ ಬಲಪಡಿಸೋಕೆ ತನ್ನ ಸಿದ್ಧಾಂತವನ್ನ ವಿಸ್ತರಿಸಲು ಯೋಜಿಸಿದೆ. ಪಾದಯಾತ್ರೆಗಳು ಮತ್ತು ಮನೆ ಮನೆ ಕಾರ್ಯಕ್ರಮಗಳ ಮೂಲಕ ಕಾಂಗ್ರೆಸ್ ಸಾಮೂಹಿಕ ಸಂಪರ್ಕ ಕಾರ್ಯಕ್ರಮದಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಲಿದೆ. ಇದೆಲ್ಲ ವಿಚಾರಗಳನ್ನ ಹೇಳ್ತಿರುವ ನಾಯಕರು ಇದು ಸಂಘಟನೆಯ ವರ್ಷವಾಗಿದೆ ಅಂತಾನೆ ಹೇಳ್ತಾರೆ. ಚುನಾವಣೆಗಳನ್ನ ಗೆಲ್ಲಲೇಬೇಕು ಎನ್ನುವ ನಿಶ್ಚಯದೊಂದಿಗೆ ಅದು ತಯಾರಾಗ್ತಾ ಇದೆ. ಬಿಜೆಪಿ ಮತ್ತು ಎನ್ಡಿಎಗೆ ಕಠಿಣ ಸವಾಲನ್ನ ನೀಡೋಕೆ ಅದು ತಯಾರಾಗ್ತಿದೆ. ಅಹಮದಾಬಾದ್ನಲ್ಲಿ ಮೊನ್ನೆ ನಡೆದ ಎಐಸಿಸಿ ಎಂಬತ್ತಾರನೇ ಅಧಿವೇಶನದಲ್ಲಿ ಚರ್ಚಿಸಲಾಗಿರುವ ಕಾಂಗ್ರೆಸ್ನ ಪುನರುಜ್ಜೀವನ ತಂತ್ರ ಫಲ ಕೊಡಲಿದೆಯಾ ಅನ್ನೋದು ಈಗಿನ ಪ್ರಶ್ನೆ. ಹರಿಯಾಣ, ಮಹಾರಾಷ್ಟ್ರ ಮತ್ತು ದೆಹಲಿ ಚುನಾವಣೆಗಳಲ್ಲಿನ ಸೋಲು ಕಾಂಗ್ರೆಸ್ ಅನ್ನ ನಿರಾಸೆಗೊಳಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಗೆಲುವಿನ ನಂತರದ ಉತ್ಸಾಹ ಪಕ್ಷದಲ್ಲಿ ಈಗ ಇಲ್ಲವಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಾದ್ರೂ ಅಧಿಕಾರಕ್ಕೆ ಬರುವ ಸಾಧ್ಯತೆಗಳು ಅದರ ಎದುರು ಕ್ಷೀಣಿಸಿರುವ ಈ ಹೊತ್ತಿನಲ್ಲಿ ಕಾಂಗ್ರೆಸ್ ಬಹಳ ದೃಢವಾದ ಹೆಜ್ಜೆಯನ್ನ ತೆಗೆದುಕೊಳ್ತಾ ಇದೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿನ ಗೆಲುವಿಗಾಗಿ ಪಟ್ಟ ಸಂಭ್ರಮ ಅರ್ಥಹೀನ ಅನ್ನೋ ಭಾವನೆ ಅದಕ್ಕೆ ಬಂದಿದೆ.
ಆ ಗೆಲುವು ತನ್ನ ಪುನರುಜ್ಜೀವನದ ಪ್ರತಿಬಿಂಬವಾಗಿರಲಿಲ್ಲ ಅನ್ನೋದು ಕಾಂಗ್ರೆಸ್ಗೆ ಮನವರಿಕೆಯಾಗಿದೆ. ಅದು ಅವನತಿಯ ಸ್ಥಿತಿಯಲ್ಲಿದೆ, ಅದರ ಸಾಂಸ್ಥಿಕ ರಚನೆ ಶಿಥಿಲಗೊಂಡಿದೆ. ವಿಶೇಷವಾಗಿ ಉತ್ತರ ಮತ್ತು ಪೂರ್ವದ ಜನನಿಬಿಡ ರಾಜ್ಯಗಳಲ್ಲಿ ಕಾಂಗ್ರೆಸ್ ನೆಲೆ ಕಳೆದುಕೊಳ್ತಿರುವ ಹೊತ್ತಿದು. ರಾಷ್ಟ್ರೀಯತೆ ಮತ್ತು ಜಾತ್ಯತೀತತೆಯಂತಹ ನಿರ್ಣಾಯಕ ವಿಷಯಗಳ ಬಗ್ಗೆ ಪಕ್ಷದ ಸೈದ್ಧಾಂತಿಕ ಚೌಕಟ್ಟು ಗೊಂದಲದಿಂದ ಕೂಡಿದೆ. ಬಿಜೆಪಿಯ ಧಾರ್ಮಿಕ ಅಜೆಂಡಾವನ್ನ ತಟಸ್ಥಗೊಳಿಸುವ ನಿಟ್ಟಿನ ಕಾಂಗ್ರೆಸ್ ಅಭಿಯಾನ ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ ವಿಫಲವಾಯಿತು. ಮೋದಿ ಸರ್ಕಾರದ ಅದಾನಿ ಅಂಬಾನಿ ಸಂಪರ್ಕದ ಬಗೆಗಿನ ಕಾಂಗ್ರೆಸ್ ದಾಳಿ ಕೂಡ ಮತದಾರರನ್ನ ಸೆಳೆಯುವಲ್ಲಿ ಗೆಲ್ಲದೆ ಹೋಯಿತು. ಇದೆಲ್ಲದಕ್ಕಿಂತಲೂ ಹೆಚ್ಚಾಗಿ ಗುಜರಾತ್ನಲ್ಲಿ ಅದು ಅಧಿಕಾರ ಕಳೆದುಕೊಂಡೇ ಮೂವತ್ತು ವರ್ಷಗಳಾಗಿದೆ. ಜನರನ್ನ ತಲುಪೋಕೆ ಪಕ್ಷದ ಬಲವಾದ ಸಂಘಟನೆ ಮತ್ತು ಉತ್ಸಾಹ ಭರಿತ ಕಾರ್ಯಕರ್ತರ ಅಗತ್ಯ ಇರುತ್ತೆ. ಆ ನಿಟ್ಟಿನಲ್ಲಿ ತಳಮಟ್ಟದಿಂದ ಪಕ್ಷವನ್ನ ಬಲಪಡಿಸುವ ತಂತ್ರಗಾರಿಕೆ ಈ ಹಂತದಲ್ಲಿ ಪಕ್ಷಕ್ಕೆ ಹೇಗೆ ಒದಗಲಿದೆ? ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವದ ಕೊರತೆ ಇದೆ. ಅನೇಕ ಹಂತಗಳಲ್ಲಿ ಪಕ್ಷದ ಅಡಿಪಾಯ ದುರ್ಬಲವಾಗಿದೆ ಅನ್ನೋ ಆರೋಪಗಳಿವೆ. ಹೀಗಿರುವಾಗ ಜಿಲ್ಲಾಧ್ಯಕ್ಷರ ಮೂಲಕ ಅಧಿಕಾರವನ್ನ ವಿಕೇಂದ್ರೀಕರಿಸುವ ಹೊಸ ಸಂಕಲ್ಪ ಎರಡಲಗಿನ ಕತ್ತಿಯಾಗಿ ಪರಿಣಮಿಸಬಹುದು ಅನ್ನೋ ಆತಂಕನೂ ಮತ್ತೊಂದು ಕಡೆಯಿಂದ ವ್ಯಕ್ತವಾಗ್ತಾ ಇದೆ. ಸಂಘಟನಾತ್ಮಕ ಸಮಸ್ಯೆಗಳಿಗೆ ಪರಿಹಾರ ಹರಿಯಾಣದಂತೆ ಪ್ರಾದೇಶಿಕ ನಾಯಕರಿಗೆ ಅನಿಯಂತ್ರಿತ ಅಧಿಕಾರ ನೀಡುವುದರಲ್ಲಿ ಅಥವಾ ಆಯ್ಕೆಯಾಗದ ಜಿಲ್ಲಾ ನಾಯಕರನ್ನ ಹೈಕಮಾಂಡ್ನ ಪ್ರತಿನಿಧಿಯನ್ನಾಗಿ ಮಾಡುವುದರಲ್ಲಿ ಇಲ್ಲ ಅನ್ನೋದು ವಿಶ್ಲೇಷಕರ ಟೀಕೆ. ಮೇಲಿನಿಂದ ಕೆಳಗಿನವರೆಗೆ ಎಲ್ಲಾ ಸ್ಥಾನಗಳನ್ನ ಯಾವುದೇ ವಿನಾಯಿತಿ ಇಲ್ಲದೆ ಚುನಾವಣೆಗೆ ಮುಕ್ತವಾಗಿ ಇರಿಸುವ ಮೂಲಕ ನಿಜವಾದ ಉತ್ಸಾಹವನ್ನ ಮೂಡಿಸುವ ಮೂಲಕ ಪಕ್ಷದೊಳಗೆ ಆಂತರಿಕ ಪ್ರಜಾಪ್ರಭುತ್ವವನ್ನು ರಚಿಸಬೇಕಾಗಿದೆ ಎಂಬ ಅಭಿಪ್ರಾಯಗಳು ವ್ಯಕ್ತವಾಗಿದೆ. ಈ ಅಧಿವೇಶನದಲ್ಲಿ ಕಾಂಗ್ರೆಸ್ ರಾಷ್ಟ್ರೀಯತೆ ಬಗ್ಗೆ ಮತ್ತೆ ಮತ್ತೆ ಒತ್ತಿ ಹೇಳಿದೆ. ಹಾಗೇನೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಸೇರಿದಂತೆ ಪಕ್ಷದ ಸ್ವಾತಂತ್ರ್ಯ ಚಳುವಳಿಯ ನಾಯಕರ ಪರಂಪರೆಯನ್ನ ಮರಳಿ ತನ್ನದಾಗಿಸಿಕೊಳ್ಳೋಕೆ ಯತ್ನಿಸಿದೆ. CWC ಸಭೆಯನ್ನ ಸರ್ದಾರ್ ವಲ್ಲಭಭಾಯ್ ಪಟೇಲ್ ರಾಷ್ಟ್ರೀಯ ಸ್ಮಾರಕದಲ್ಲಿ ನಡೆಸಲಾಯಿತು ಅನ್ನೋದನ್ನ ಗಮನಿಸಬೇಕು. ನಗರದಾದ್ಯಂತ ಮತ್ತು ಸ್ಥಳದಲ್ಲಿ ಪಕ್ಷ ಹಾಕಿದ್ದ ಹೋರ್ಡಿಂಗ್ಗಳಲ್ಲಿ ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು ಮತ್ತು ಪಟೇಲ್ ಒಟ್ಟಿಗೆ ಕುಳಿತಿರುವ ಛಾಯಾಚಿತ್ರಗಳು ಇದ್ವು. ಪಕ್ಷ ಪಟೇಲ್ ಅವರ ನೂರ ಐವತ್ತನೇ ಜನ್ಮ ದಿನಾಚರಣೆಯನ್ನ ಆಚರಿಸ್ತಿರೋದು ಮತ್ತು ಇತ್ತೀಚೆಗೆ ಗಾಂಧಿಯವರ ಕಾಂಗ್ರೆಸ್ ಅಧ್ಯಕ್ಷತೆಯ ನೂರನೇ ವಾರ್ಷಿಕೋತ್ಸವವನ್ನ ನೆನಪಿಸಿಕೊಂಡಿದ್ದು ಈ ಹೊತ್ತಿನಲ್ಲಿ ಬಹಳ ಸಾಂಕೇತಿಕವಾಗಿ ಕಂಡ್ವು. ಇದೇ ವೇಳೆ ಬಿಜೆಪಿ ಮತ್ತು ಆರ್ಎಸ್ಎಸ್ನ ಹುಸಿ ರಾಷ್ಟ್ರೀಯತೆ ಮೂಲಕ ದೇಶ ಮತ್ತು ಜನರನ್ನ ವಿಭಜಿಸಲು ಪ್ರಯತ್ನಿಸುತ್ತೆ ಅಂತ ಆರೋಪ ಮಾಡಲಾಯಿತು. ಬಿಜೆಪಿ ಮತ್ತು ಆರ್ಎಸ್ಎಸ್ ಮಾದರಿಯ ರಾಷ್ಟ್ರೀಯತೆ ಭಾರತದ ವೈವಿಧ್ಯತೆಯನ್ನ ಅಳಿಸಿ ಹಾಕುವ ದುರುದ್ದೇಶದ್ದಾಗಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ಇದೇ ವೇಳೆ CWC ಸಭೆಯಲ್ಲಿ ಮಾತಾಡಿದ ಕೆಲ ಕಾಂಗ್ರೆಸ್ ನಾಯಕರು ತಳಮಟ್ಟದ ಕಾಳಜಿ ತೋರಿಸಿದ್ರು. ಮುಂದಿನ ವರ್ಷ ವಿಧಾನಸಭೆ ಚುನಾವಣೆಗೆ ಸಜ್ಜಾಗಿರುವ ಕೇರಳ ಕಾಂಗ್ರೆಸ್ ನಾಯಕರು ಬಿಜೆಪಿ ಕ್ರಿಶ್ಚಿಯನ್ನರು ಮತ್ತು ಮುಸ್ಲಿಮರ ನಡುವೆ ಒಡಕು ಮೂಡಿಸೋಕೆ ಪ್ರಯತ್ನಿಸ್ತಿದೆ ಅಂತ ಆರೋಪಿಸಿದ್ರು. ಅದರ ಬಗ್ಗೆ ಪಕ್ಷದ ನಾಯಕತ್ವ ಗಮನ ಹರಿಸುವಂತೆ ಕೇಳ್ಕೊಂಡ್ರು. ಸರ್ದಾರ್ ಪಟೇಲ್ ಬಗ್ಗೆ ಪ್ರತ್ಯೇಕ ನಿರ್ಣಯವನ್ನ ಕಾಂಗ್ರೆಸ್ ಅಂಗೀಕರಿಸಿತು. ತಮ್ಮ ಭಾಷಣದಲ್ಲಿ ಖರ್ಗೆ ಅವರು ಅನೇಕ ರಾಷ್ಟ್ರೀಯ ವೀರರ ವಿರುದ್ಧ ಬಿಜೆಪಿಯ ಚೆನ್ನಾಗಿ ಯೋಜಿಸಲಾದ ಪಿತೂರಿಯ ಬಗ್ಗೆ ಮಾತಾಡಿದ್ರು. ದೇಶದಲ್ಲಿ ನೂರ ನಲವತ್ತು ವರ್ಷಗಳ ಸೇವೆ ಮತ್ತು ಹೋರಾಟದ ಅದ್ಭುತ ಇತಿಹಾಸ ಹೊಂದಿರುವ ಕಾಂಗ್ರೆಸ್ ವಿರುದ್ಧದ ವಾತಾವರಣ ಸೃಷ್ಟಿಯಾಗ್ತಾ ಇದೆ.
ತಮ್ಮ ಸಾಧನೆಗಳು ಅಂತ ತೋರ್ಸೋಕೆ ಏನೂ ಇಲ್ಲದ ಜನ ಈ ಕುತಂತ್ರದ ಕೆಲಸ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಸಂಘಟನೆ ಇಲ್ಲದೆ ಸಂಖ್ಯೆಗಳು ಅರ್ಥಹೀನ, ಸಂಘಟನೆ ಇಲ್ಲದೆ ಸಂಖ್ಯೆಗಳಿಗೆ ನಿಜವಾದ ಶಕ್ತಿ ಇಲ್ಲ ಅಂತ ಸರ್ದಾರ್ ಪಟೇಲ್ ಪ್ರತಿಪಾದನೆ ಮಾಡಿದ್ದನ್ನ ಖರ್ಗೆ ಉಲ್ಲೇಖಿಸಿದ್ರು. ಕಾಂಗ್ರೆಸ್ ಸಂಘಟನಾತ್ಮಕವಾಗಿ ಬಲಿಷ್ಠವಾಗೋಕೆ ಅದರ ಪ್ರತಿ ಹಂತದಲ್ಲೂ ಸೈದ್ಧಾಂತಿಕ ಸ್ಪಷ್ಟನೆ ಮೂಡೋದು ಕೂಡ ಬಹಳ ಮುಖ್ಯವಾಗಿದೆ. ರಾಹುಲ್ ಗಾಂಧಿ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗಿರುವ ಸೈದ್ಧಾಂತಿಕ ಸ್ಪಷ್ಟತೆ ಅವರ ಜೊತೆಗಿರುವ ಎಲ್ಲಾ ನಾಯಕರು, ಪಕ್ಷದ ರಾಜ್ಯ ನಾಯಕರು, ಜಿಲ್ಲಾ, ತಾಲೂಕು ಹಾಗೂ ಬ್ಲಾಕ್ ನಾಯಕರಲ್ಲೂ ಇರಬೇಕಾಗಿದ್ದು ತುರ್ತು ಅಗತ್ಯ ಆಗಿದೆ. ರಾಹುಲ್ ಗಾಂಧಿ ಕೈಯಲ್ಲಿ ಸಂವಿಧಾನದ ಪ್ರತಿ ಹಿಡಿದುಕೊಂಡು ಹೋಗುವಾಗ ತಾಲೂಕು ಮಟ್ಟದ ಕಾಂಗ್ರೆಸ್ ನಾಯಕರು ಮೃದು ಹಿಂದುತ್ವವನ್ನ ಅನುಸರಿಸಿದ್ರೆ ಕಾಂಗ್ರೆಸ್ ಉದ್ಧಾರ ಆಗೋದಿಲ್ಲ. ಕಾಂಗ್ರೆಸ್ ತನ್ನ ಸಂಘಟನೆಯನ್ನ ಬಲಪಡಿಸುವಾಗ ಸೇವಾದಳವನ್ನ ಹೇಗೆ ಮತ್ತೆ ಸಕ್ರಿಯವಾಗಿಸುತ್ತೆ ಅನ್ನೋದು ಕೂಡ ಇನ್ನೂ ಸ್ಪಷ್ಟವಾಗಿಲ್ಲ. ಮತ್ತೊಂದು ಕಡೆಯಲ್ಲಿ ಬಿಜೆಪಿಯಲ್ಲಿ ಮಹತ್ತರ ಬದಲಾವಣೆಗಳಾಗುವ ಸೂಚನೆಗಳಿವೆ. ಅಲ್ಲಿ ಮತ್ತೆ ಎಲ್ಲವನ್ನೂ ಆರ್ ಎಸ್ ಎಸ್ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವಂತೆ ಕಾಣಿಸ್ತಿದೆ. ದೇಶದ ಎದುರು ಧರ್ಮವನ್ನ ರಾಜಕಾರಣಕ್ಕೆ ಬಳಸುವ ಮತ್ತು ಹೆಜ್ಜೆ ಹೆಜ್ಜೆಗೂ ಧಾರ್ಮಿಕ ದಾಳಿಯ ಅಸ್ತ್ರ ಬಳಕೆಯಾಗ್ತಿರುವ ಹೊತ್ತಿನಲ್ಲಿ ಬಿಜೆಪಿ ಎದುರು ಕಾಂಗ್ರೆಸ್ ಬಲಿಷ್ಠವಾಗಿ ಮುಖಾಮುಖಿಯಾಗುವ ದಿನಗಳು ಬರಬೇಕಿರುವ ಜರೂರಂತೂ ಖಂಡಿತ ಇದೆ. ಆ ದಿಕ್ಕಿನಲ್ಲಿ ಕಾಂಗ್ರೆಸ್ ಗೆಲ್ಲಬಲ್ಲದ ಅನ್ನೋದೇ ಈಗಿನ ದೊಡ್ಡ ಕುತೂಹಲ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.